Hi everyone, welcome back to my YouTube channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ವಿಡಿಯೋವನ್ನ ಶುರು ಮಾಡೋಣ. ಏನ್ ಗುರು ಕಿಚ್ಚನ್ ಲುಕ್, ಎರಡು ದಿನ ಏನ್ ಚೆನ್ನಾಗಿ ಸಖತ್ತಾಗಿ ಮಿಂಚಿದ್ರಲ್ವಾ. ಸೊ ನಿನ್ನೆ ಆರೆಂಜ್ ಆರೆಂಜ್ ಆಗಿ ಬಂದಿದ್ರಲ್ವಾ. ಸೊ ಯಾಕಂದ್ರೆ ನಿನ್ನೆ ದಿನ ಫೋರ್ತ್ ಡೇ ನವರಾತ್ರಿಯ ಒಂದು ವಿಶೇಷತೆಯಿಂದ ನವರಾತ್ರಿ ಪೂಜೆ ಮಾಡ್ತಾ ಇದ್ದಾರೆ kicchasudeep ಅವರು. ಅದಕ್ಕಾಗಿ ಡೈಲಿ ಒಂದೊಂದು, ಮೊನ್ನೆ ದಿನ ಗ್ರೇ ಇತ್ತು, ನಿನ್ನೆ ದಿನ ಆರೆಂಜ್ ಇದೆ. ಸೊ ಡೈಲಿ ಅವರು ವ್ರತ ಮಾಡೋದ್ರಿಂದ ಬರಿಗಾಲಲ್ಲೇ ಬಂದಿದ್ದಾರೆ ಒಂದು biggboss ನ ಹೋಸ್ಟ್ ಮಾಡ್ಲಿಕ್ಕೆ. ಹಾಗೇನೆ ಅವರು ಒಂದು ಹೊತ್ತು ಊಟ ಮಾಡ್ತಾ ಇದ್ದಾರೆ. ನವರಾತ್ರಿ ಹಬ್ಬದ ಪ್ರಯುಕ್ತ ನವರಾತ್ರಿಯ ಒಂದು ಉಪವಾಸ ಶುರುವಾಗಿದೆ, ನವರಾತ್ರಿ ಪೂಜೆ ಶುರುವಾಗಿದೆ. ಅದಕ್ಕಾಗಿ kicchasudeep ಅವರು ನಿನ್ನೆ ದಿನ ಬರಿಗಾಲಲ್ಲೇ ಬಂದಿದ್ರು, ಮೊನ್ನೆ ದಿನನೂ ಬರಿಗಾಲಲ್ಲೇ ಬಂದಿದ್ರು. ಡೈಲಿ ಒಂದೊಂದು ಕಲರ್ ಇರುತ್ತೆ. ಮೊನ್ನೆ ದಿನ ಗ್ರೇ ಹಾಕಿದ್ರು, ನಿನ್ನೆ ದಿನ ಆರೆಂಜ್ ಹಾಕಿದ್ರು, ಹಾಗೆ ಇವತ್ತು ಕೂಡ ವೈಟ್ ಇದೆ. ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಏನ್ ಅನಿಸ್ತು, ನಿನ್ನೆ ಎಪಿಸೋಡ್ ಅಲ್ಲಿ ಏನೆಲ್ಲ ನಡೀತು, ಸೊ ಯಮುನಾ ಅವರು ಒಂದೇ ವಾರಕ್ಕೆ ಎಲಿಮಿನೇಟ್ ಆಗಕ್ಕೆ ಕಾರಣ ಏನು, ಸೊ ನಿನ್ನೆಯ ಒಂದು ಎಪಿಸೋಡ್ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡೋಣ, ಓಕೆನಾ? ಸೊ ನೀವು ಕೂಡ ನಿನ್ನೆ ಎಪಿಸೋಡ್ ನೋಡಿದ್ರೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹಾಗೇನೆ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಹೀಗೆ ಒಳ್ಳೆ ಒಳ್ಳೆಯ biggboss ಅಪ್ಡೇಟ್ಸ್ಗಳು ಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆಲ್ಲ ಗೊತ್ತಿರಬಹುದು, ಈಗಾಗಲೇ biggboss ಮನೆಯಲ್ಲಿ ಹಲವಾರು ರೀತಿಯಾಗಿ ಜಗಳಗಳಾಗಿರಬಹುದು, ಭಿನ್ನಾಭಿಪ್ರಾಯಗಳಾಗಿರಬಹುದು ನಡೆದಿದ್ವು. ಸೊ ಇವೆಲ್ಲವನ್ನ ಸರಿ ಮಾಡ್ಲಿಕ್ಕೆ ಬರ್ತಾರೆ kicchasudeep ಅವರು ಶನಿವಾರ ಭಾನುವಾರ, ಓಕೆನಾ? ಸೊ ಶನಿವಾರ ಕೂಡ ಎಲ್ರಿಗೂ ಕೂಡ ಕ್ಲಾಸ್ ತಗೊಂಡ್ರು, ಜಗದೀಶ್ ಅವ್ರಿಗಂತೂ ಫುಲ್ ಕ್ಲಾಸೇ ತಗೊಂಡ್ರು. ಸೊ ಅದೇ ರೀತಿ ನಿನ್ನೆ ಎಪಿಸೋಡ್ ಅಲ್ಲೂ ಕೂಡ ಒಂದಿಷ್ಟು ಜನರಿಗೆ ಕ್ಲಾಸ್ ತಗೊಂಡಿದ್ದು ಆಯ್ತು, ಅದೇ ರೀತಿ ಒಬ್ಬರನ್ನ ಎಲಿಮಿನೇಟ್ ಮಾಡಿದ್ದು ಆಗಿತ್ತು, ಒಂದಿಷ್ಟು ಜನರ ಸೇವ್ ಮಾಡಿದ್ದು ಆಯ್ತು, ಓಕೆನಾ? ಸೊ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಮೊದಲಿಗೆ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ಸರ್ ಏನಿದು ಲುಕ್ ಚೇಂಜ್ ಆಗಿದೆಯಲ್ಲ, ಹಾಗೆ ಯಾಕೆ ಬರಿಗಾಲಲ್ಲಿ ಬರ್ತಾ ಇದ್ದೀರಾ ಅಂತ ಕೇಳ್ತಾರೆ ಎಲ್ಲರೂ. ಅವಾಗ kicchasudeep ಅವರು ಹೇಳ್ತಾರೆ, ನವರಾತ್ರಿ ಹಬ್ಬ ವಿಶೇಷ ಶುರುವಾಗಿರೋದ್ರಿಂದ ಹಬ್ಬದ ಒಂದು ಲುಕ್ದಲ್ಲಿ ನಾನು ಬರ್ತಾ ಇದ್ದೀನಿ, ಡೈಲಿ ಒಂದು ಕಲರಲ್ಲಿ ಬರ್ತೀನಿ, ಹಾಗೇನೆ 2 ದಿನ ಈ ಒಂದು ನವರಾತ್ರಿ ಮುಗಿಯೋವರೆಗೂ ನಾನು ಚಪ್ಪಲಿಯನ್ನ ಧರಿಸಲ್ಲ, ಹಾಗೆ ನಾನು ಒಂದು ಹೊತ್ತು ಮಾತ್ರ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಕೂಡ ಚಪ್ಪಾಳೆಯನ್ನು ಹೊಡೆದು ಅವರಿಗೆ ಅಪ್ರಿಸಿಯೇಷನ್ ಮಾಡ್ತಾರೆ. ಸೊ ಅದೇ ರೀತಿ ಅಲ್ಲಿಗೆ ಬಿಟ್ಟಾಕಿ ಕಂಟಿನ್ಯೂ ಮಾಡ್ತಾರೆ ಎಪಿಸೋಡ್. ಸೊ ಮೊದಲಿಗೆ ಧನ್ರಾಜ್ ಅವ್ರಿಗೆ ಮಾತಾಡಿಸ್ತಾರೆ, ಏನ್ ಧನ್ರಾಜ್ ಮನೆಯಲ್ಲಿ ಜಿಂಕೆ ತರ ಇದ್ದೀರಾ ಅಂತ, ಜಿಂಕೆ ಹೇಗೆಲ್ಲ ಆಡ್ತೈತಿ ತೋರಿಸಿ ಅಂತ. ಸೊ ಅವರು ಎಲ್ಲ ತೋರಿಸ್ತಾರೆ. ಹಾಗೇನೆ ಮನೆಯಲ್ಲಿ ಯಾವ ಪ್ರಾಣಿಗಳ ಮನೆಯಲ್ಲಿ ನೀವು ಸ್ಪರ್ಧಿಗಳನ್ನ ಯಾವ್ಯಾವ ಪ್ರಾಣಿಗೆ ಹೋಲಿಸ್ತೀರಿ ಅಂತ kicchasudeep ಅವರು ಧನ್ರಾಜ್ ಅವ್ರಿಗೆ ಕೇಳ್ತಾರೆ. ಸೊ ಅವರು ಕೂಡ ಒಬ್ಬೊಬ್ಬರನ್ನೇ ಹೋಲಿಸ್ತಾ ಬರ್ತಾರೆ. ಮೊದಲಿಗೆ ಐಶ್ವರ್ಯ ಏನು ಅಂತ ಕೇಳ್ತಾರೆ, ಆನೆ ತರ ಅಂತ ಹೇಳ್ತಾರೆ. ಆ ನಂತರ ಹಂಗೆ ಎಲ್ರಿಗೂ ಕೂಡ ಹೋಲ್ಸ್ಕೋತಾ ಹೋಲ್ಸ್ಕೋತಾ ಬರ್ತಾ ಇರ್ತಾರೆ. ಸೊ ಇವ್ರಿಗೆ ಯಮುನಾ ಅವ್ರಿಗೆ ಕೇಳ್ತಾರೆ, ಯಮುನಾ ಅವ್ರು ಯಾವ ಪ್ರಾಣಿ ಅಂತ, ಹಾವು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಸೊ ಯಾವಾಗ್ಲೂ ಎದ್ದಾಗಿಂದ ಮಲಗೋವರೆಗೂ ಯಮುನಾ ಅವರು ಬುಸ್ಕುಡ್ತಾನೆ ಇರ್ತಾರೆ. ಅದಕ್ಕೆ ಹಾವು ಬೆಳಗ್ಗೆ ಎದ್ದಾಗ ಒಂಥರ ಹಾವು ಇರ್ತಾರೆ, ಮಧ್ಯಾಹ್ನ ಒಂಥರ ಹಾವು ಇರ್ತಾರೆ, ಯಾರಾದ್ರೂ ಏನಾದ್ರು ಅಂದ್ರೆ ಕಚ್ಚಿ ಬಿಡ್ತಾರೆ, ಆ ತರ ಇರ್ತಾರೆ ಅಂತ ಧನರಾಜ್ ಅವರು ಹೇಳ್ತಾರೆ. ಸೊ ಮತ್ತೆ ಹಾಗೆ ಎಲ್ರಿಗೂ ಕೂಡ ಯಾವ್ಯಾವ ಪ್ರಾಣಿ ಅಂತ ಹೇಳ್ಕೋತಾ ಬರ್ತಾ ಇರ್ತಾರೆ. ಅಲ್ಲಿ ಆಸೆ ಕೂಡ ನಡೀತಾ ಇರುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೊಂದ್ ತರ ಪ್ರಾಣಿಗಳನ್ನ ಹೇಳ್ತಾರೆ. ಹಾಗೆ ತ್ರಿವಿಕ್ರಮ್ ಯಾವ ಪ್ರಾಣಿ ಅಂತ ಕೇಳ್ತಾರೆ. ತ್ರಿವಿಕ್ರಮ್ ಹುಲಿ ಇದ್ದಂಗೆ, ಅಂದ್ರೆ ಎಲ್ಲಾ ತಿಳ್ಕೊಂಡಿರುವಂತ ಹುಲಿ ಅಂತ ಹೇಳ್ತಾರೆ. ಯಾಕೆ ಆ ರೀತಿ ಹೇಳಿದ್ರಿ ಅಂತ ಕೇಳ್ತಾರೆ. ಇಲ್ಲ, ಅವ್ರು ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ದೋ ಮಾತಾಡ್ತಾರೋ, ಆದ್ರೆ ಏಜ್ ಆದವ್ರ ತರ ಮಾತಾಡ್ತಾರೆ ಅಂತ ಧನರಾಜ್ ಅವರು ಹೇಳ್ತಾರೆ. ಸೊ ಹಾಗೆ ಜಗದೀಶ್ ಅವ್ರು ಯಾವ ಪ್ರಾಣಿ ಅಂದ್ರೆ ಅವರು ಊಸರವಳ್ಳಿ ಇದ್ದಂಗೆ ಅಂತ ಹೇಳ್ತಾರೆ. ಊಸರವಳ್ಳಿನ ಅಂತ ಎಲ್ರು ಕೂಡ ಗಾಬರಿ ಆಗ್ತಾರೆ. ಏನು ಅಂತ ಹೇಳ್ತಾರೆ. ಇವರು ಒಂದ್ಸರಿ ಹೇಳ್ತಾರೆ ಬಿಗ್ ಬಾಸ್ನೇ ಖರೀದಿ ಮಾಡ್ತೀನಿ, ಚಾನಲ್ನೇ ತಗೊಂಡ್ಬಿಡ್ತೀನಿ, ಚಾನಲ್ನೇ ಕೊಂಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದ್ಸರಿ ಹೇಳ್ತಾರೆ ವರ್ಡ್ನೇ ನಾನು ಖರೀದಿ ಮಾಡ್ಬಿಡ್ತೀನಿ, ವರ್ಡ್ನೇ ತಗೊಂಡ್ಬಿಡ್ತೀನಿ ಅಂತ. ವರ್ಡ್ನ ತಗೊಳಕ್ ಇದೇನು ಮಾರ್ಕೆಟಲ್ಲಿ ಸಿಗುವ ಕಾಚನ ಅಂತ ಕೇಳ್ತಾನೆ ಧನರಾಜ್ ಅವರು. ಸೊ ಎಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಾರೆ, ಹಾಗೆ ಎಲ್ಲರೂ ಕೂಡ ಚಪ್ಪಾಳೆಯನ್ನ ಹೊಡಿತಾರೆ. ಸೊ ಇದಿಷ್ಟು ಆಸೆ ನಡೀತಾ ಇರುತ್ತೆ. ಸೊ ಅದೇ ರೀತಿ ಬಿಗ್ ಬಾಸ್ ನಲ್ಲಿ ಮತ್ತೆ ಶುರುವಾಗುತ್ತೆ ಎಸ್ ಆರ್ ನೋ ಪ್ರಶ್ನೆಗಳನ್ನ. ಸೊ ಅಲ್ಲೂ ಕೂಡ ಎಸ್ ಆರ್ ನೋ ಪ್ರಶ್ನೆಗಳನ್ನ ಎಲ್ರಿಗೂ ಕೂಡ kicchasudeep ಅವರು ಕೇಳ್ತಾರೆ. ಈ ಮನೆಯಲ್ಲಿ ಜಗದೀಶ್ ಅವರು ಮಾಡ್ತಾ ಇರೋದು ಕಾಂಟ್ರವರ್ಸಿನ ಏನು ಅಂತೆಲ್ಲ ಕೇಳ್ತಾರೆ ಎಸ್ ಆರ್ ನೋ ಪ್ರಶ್ನೆಗಳಿಗೆ. ಸೊ ಅವಾಗ ಎಲ್ಲರೂ ಹೇಳ್ತಾರೆ ಅವರು ಅವರ ಸ್ಟ್ರಾಟಜಿಯಲ್ಲಿ ಆಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾರೆ. ಹಾಗೇನೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಲವ್ ಸ್ಟೋರಿ ನಡೀತಾ ಇದೆ ಅಂತ ಹೇಳ್ತಾರೆ. ನಿಜಾನ ಅಂತ ಒಂದಿಷ್ಟು ಜನರು ಎಸ್ ಅಂತಾರೆ, ಇನ್ನೊಂದಿಷ್ಟು ಜನರು ಎಸ್ ಅಂತಾರೆ. ಐಶ್ವರ್ಯ ಅವರು ನಾಚ್ಕೋತಾ ಇರ್ತಾರೆ. ಅವಾಗೇ ಹೇಳ್ತಾರೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಲವ್ ಸ್ಟೋರಿ ಶುರುವಾಗಿದೆ ಅಂತ. ಅವಾಗ ನೀವೇ ಕುಂಬಳಕಾಯಿ ಕಳ್ಳ ಅಂದ್ರೆ ನೀವೇ ಯಾಕೆ ಹೆಗಲ್ ಮುಟ್ಕೋತೀರಾ, ನಿಮ್ ಬಗ್ಗೆ ನಾನು ಮಾತಾಡ್ತಿದ್ದೀನ ಅಂತೆಲ್ಲ ಮಾತಾಡ್ತಾರೆ. ಸೊ ಧರ್ಮ ಕೀರ್ತಿ ಮತ್ತೆ ಐಶ್ವರ್ಯ ಮಧ್ಯೆ ಪ್ರೀತಿ ನಡೀತಾ ಇರೋ ಹಾಗೆ ತೋರಿಸ್ತಾ ಇರ್ತಾರಲ್ವಾ, ಸೊ ಅದೇ ಒಂದು ಲವ್ ಸ್ಟೋರಿ ಬಗ್ಗೆ ಮಾತಾಡ್ತಾರೆ. ಸೊ ಇನ್ನು ಉಳಿದಂತೆ ನಾಮಿನೇಷನ್ ಒಬ್ಬೊಬ್ಬರನ್ನೇ ಸೇವ್ ಮಾಡ್ತಾ ಬರ್ತಾರೆ. ಫಸ್ಟ್ಗೆ ಶಿಶಿರ್ ಸೇವ್ ಆಗ್ತಾರೆ, ಆ ನಂತರ ಇವರು ಚೈತ್ರ ಕುಂದಾಪುರ ಅವರು ಸೇವ್ ಆಗ್ತಾರೆ, ಆ ನಂತರ ಜಗದೀಶ್ ಅವರು ಕೂಡ ಸೇವ್ ಆಗ್ತಾರೆ, ಹಂಸ ಅವರು ಕೂಡ ಸೇವ್ ಆಗ್ತಾರೆ. ಲಾಸ್ಟ್ಗೆ ಎಲಿಮಿನೇಟ್ ಆಗೋದು ಯಮುನಾ ಅವರು, ಓಕೆನಾ. ಸೊ ಲಾಸ್ಟಿಗೆ ಯಮುನಾ ಅವ್ರನ್ನ ಇದ್ ಮಾಡ್ತಾರೆ, ಎಲಿಮಿನೇಟ್ ಮಾಡ್ತಾರೆ. ಸೊ ಅದಕ್ಕೂ ಮುಂಚೆ ಹಂಸ ಅವರು ಏನ್ ಮಾಡಿರ್ತಾರೆ, ಒಂದು ಬಿಗ್ ಬಾಸ್ನ ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಇದ್ರಲ್ಲಿ ರಂಜಿತ್ ಅವರಿಗೆ ಒಂದು ಮಾತು ಕೊಟ್ಟಿರ್ತಾರೆ, ನಾನೇನಾದ್ರೂ ಕ್ಯಾಪ್ಟನ್ ಆದ್ರೆ ನರಕದವ್ರನ್ನ ಸ್ವರ್ಗಕ್ಕೆ ಕರ್ಕೊಂಡ್ ಬರ್ತೀನಿ, ಸ್ವರ್ಗದವ್ರನ್ನ ನರಕಕ್ಕೆ ಕಳಿಸ್ತೀನಿ ಅಂತ. ಸೊ ಅದೊಂದು ಮಾತು ಕೊಟ್ಬಿಟ್ಟು ಎಲ್ರಿಗೂ ಕೂಡ ಒಂದು ಗೊಂದಲದಲ್ಲಿ ಶುರು ಇದ್ ಮಾಡ್ಬಿಟ್ಟಿರ್ತಾರೆ ಆ ಮಾತಿಗೆ. ಸೊ ಇವ್ರು ಹೇಳಿರ್ತಾರೆ, kicchasudeep ಅವರು ಹೇಳ್ತಾರೆ, ನೀವು ಅವ್ರ ಮೇಲೆ ಕರುಣೆ ತೋರಿಸಿದ್ರೆ ಸ್ವರ್ಗದವರು ನರಕಕ್ಕೆ ಹೋದ್ರೆ ಅದು ಹೇಗೆ, ಅದು ನೀವು ಇವ್ರಿಗೆ ಸಿಂಪತಿ ತೋರಿಸ್ಬೇಕಲ್ವಾ, ಈಕ್ವಾಲಿಟಿ ಅನ್ನೋದು ಎಲ್ರಿಗೂ ಇರ್ಬೇಕಲ್ವಾ ಅಂತ ಕೇಳ್ತಾರೆ. ಸೊ ಅವಾಗ ಅವ್ರು ಯೋಚನೆ ಮಾಡಕ್ ಶುರು ಮಾಡ್ತಾರೆ, ಯಾಕೆ ನಾನು ಈ ರೀತಿ ಕೊಟ್ಟೆ ಒಂದು ಮಾತನ್ನ ಅಂತ ಹೇಳಿ. ಸೊ ಆ ಮಾತಿನ ಬದ್ಧವಾಗಿ ಈಗ ಅವ್ರು ನಡ್ಕೊಳ್ಬೇಕು ಬಿಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಅವ್ರು ಹೇಳಿರೋ ಪ್ರಕಾರ ಮೊದಲನೇದಾಗಿ kicchasudeep ಅವ್ರು ಹೇಳ್ತಾರೆ, ನಿಮ್ಮ ಪ್ರಕಾರ ಈ ಒಂದು ಮನೆಗೆ ಸ್ವರ್ಗಕ್ಕೆ ಒಬ್ರು ಬರಬೇಕು, ನರಕಕ್ಕೆ ಒಬ್ರು ಹೋಗ್ಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಹಂಸ ಅವರು ತಮ್ಮ ಪವರ್ ಇಂದ ರಂಜಿತ್ ಅವ್ರನ್ನ ಸ್ವರ್ಗಕ್ಕೆ ಕರ್ಕೊಂಡ್ ಬರ್ತಾರೆ, ಜಗದೀಶ್ ಅವ್ರನ್ನ ನರಕಕ್ಕೆ ಹಾಕ್ತಾರೆ. ಸೊ ಇದೆಲ್ಲ ಆದ್ಮೇಲೆ ಇನ್ನ ಎಲಿಮಿನೇಷನ್ ಅನ್ನು ಶುರು ಮಾಡೇ ಬಿಡ್ತಾರೆ. ಸೊ ಯಮುನಾ ಅವ್ರಿಗೆ ಹೇಳ್ತಾರೆ, ಯಮುನಾ ಮತ್ತು ಹಂಸ ಡೇಂಜರ್ ಝೋನ್ ಅಲ್ಲಿ ಇರ್ತಾರೆ. ಅವಾಗ ಯಮುನಾ ಅವರು ಔಟ್ ಆಗ್ತಾರೆ, ಓಕೆನಾ. ನಿನ್ನೆ ದಿನ ಯಮುನಾ ಅವರು ಎಲಿಮಿನೇಷನ್ ಆಗಿದ್ದಾರೆ. ಸೊ ಅದೇ ರೀತಿ ಎಲಿಮಿನೇಟ್ ಆಗ್ತಾರೆ, ಎಲ್ಲರೂ ಕೂಡ ಇರ್ಬೇಕಾಗಿತ್ತು ಅಂತಾರೆ. ಸೊ ಒಂದಿಷ್ಟು ಜನ ಅಳ್ತಾರೆ. ಸೊ ಅವರು ಅಲ್ಲಿ ಇದ್ ಮಾಡ್ಕೊಂಡು ಹೊರಡ್ತಾರೆ. ಇನ್ನು ಸ್ಟೇಜ್ ಮೇಲೆ ಬರ್ತಾರೆ, ಸ್ಟೇಜ್ ಮೇಲೆ ಕರೆಸ್ತಾರೆ ಅವ್ರನ್ನ. ಅವರು ಒಳಗಡೆ ಇದ್ದಾಗೆ ತುಪ್ಪ, ಗೀ ತುಪ್ಪ ಅವರ ಒಂದು ಕಡೆಯಿಂದ ಅವರು ವಿನ್ ಆಗಿರ್ತಾರೆ. ಸೊ ಅವ್ರಿಗೆ 1 ಲಕ್ಷ ರೂಪಾಯಿಯನ್ನ ಕೊಡ್ತಾರೆ. ಸೊ ಅದೇ ರೀತಿ ಯಾರು 3 ಸ್ಥಾನದಲ್ಲಿ ಅಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಅಲ್ಲಿ ಯಾರು ಇರ್ತಾರೆ ಅಂತ ಕೇಳ್ತಾರೆ ಯಮುನಾ ಅವರಿಗೆ. ಅವಾಗ ಯಮುನಾ ಅವರು ಉತ್ತರ ಕೊಡ್ತಾರೆ, ರಂಜಿತ್, ತ್ರಿವಿಕ್ರಮ್, ಧರ್ಮ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಯಾರು ಎಲಿಮಿನೇಟ್ ಆಗಿ ಬರ್ತಾರೆ ಅಂದ್ರೆ I think Anusha ಅಥವಾ ಜಗದೀಶ್ ಅವರು ಬರ್ತಾರೆ ಅಂತ ಹೇಳ್ತಾರೆ ಯಮುನಾ ಅವರು. ಸೊ ನಿನ್ನೆ ದಿನ ಎಪಿಸೋಡ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಸೊ ಹಾಗೇನೆ ಇನ್ನೊಂದು ಫ್ಲಾಪ್ ಯಾರು ಮತ್ತೆ ಸಕ್ಸಸ್ ಯಾರು ಅಂತ ಕೂಡ ಒಂದು ಎಸ್ ಆರ್ ನೋ ಕ್ವಶನ್, ಒಂದು ಬ್ಯಾಡ್ಜ್ ಇದನ್ನು ಕೊಟ್ಟಿರ್ತಾರೆ. ಸೊ ಅದರಲ್ಲೂ ಜಾಸ್ತಿ ಬಂದಿದ್ದು ಫ್ಲಾಪ್ ಅಂತ ಸುರೇಶ್ ಅವ್ರಿಗೆ, ಮೀಡಿಯಂ ಆಗಿ ಬಂದಿರೋದು ಫ್ಲಾಪ್ ಅಂತ ಜಗದೀಶ್ ಅವ್ರಿಗೆ, ಹೆಚ್ಚು ಒಂದು ಸಕ್ಸಸ್ ಅಂತ ಹಿಟ್ ಅಂತ ಬಂದಿರೋದು ಧನ್ರಾಜ್ ಅವ್ರಿಗೆ. ಸೊ ಧನ್ರಾಜ್ ಅವರ ಕಾಮಿಡಿ ಇಡೀ ಮನೇನ ನಗಿಸ್ತಾ ಇದೆ, ಇಡೀ ಮನೆಗೆ ಅವರು ಒಳ್ಳೆ ಕಂಟೆಸ್ಟೆಂಟ್ ಆಗಿ ಇದ್ದಾರೆ. ಸೊ ಹಾಗೇನೆ ನಿನ್ನೆ ದಿನ ಒಂದು ಎಪಿಸೋಡ್ ತುಂಬಾನೇ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿತ್ತು. ನೀವು ಕೂಡ ನೋಡಿದ್ರೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ. ಸೊ ಹಾಗೇನೆ ಈಗ ಒಳ್ಳೆ ಒಳ್ಳೆ biggboss ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮೆಚ್ಚಿನ biggboss ಸ್ಪರ್ಧಿ ಯಾರು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ biggboss ಅಪ್ಡೇಟ್ಸ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.